ಆ, ಹೆಸರೇ ಹೇಳುವ ಹಾಗೆ ಎಲ್ಲ ಗುಣಗಳನ್ನು ಇರುವಂಥ ನಾಯಕ ಮಾದೇವ. ಹೆಸರೇ ಹೇಳುವ ಹಾಗೆ ಎಲ್ಲ ಗುಣಗಳನ್ನು ಇರುವಂಥ ನಾಯಕ. ಒಬ್ಬ ನಾಯಕನಲ್ಲಿ ಒಳಗಡೆ ಇರುವಂಥ ಆ, ದೇವರ ಗುಣಗಳು ಅಂತ ನಾವು ಮಹಾದೇವನಲ್ಲಿ ಅಂದರೆ ಶಿವನಲ್ಲಿ ಆದಿಯನ್ನು ನೋಡ್ತೀವಿ, ಆ, ಕೆಟ್ಟದನ್ನ ಸಂಹಾರವನ್ನು ನೋಡ್ತೀವಿ ನಾವು. ಆ ಎರಡೂ ನನ್ನ ತಂದೆಯವರು ನನ್ನ ಈಚೆ ದುನಿಯಾ ಅಂತ ನನ್ನ ಪ್ರಭಾಕರ್ ಸರ್ ಅವರ ನೋಡಿದ್ರೆ, ಯಾಕಂತಂದರೆ ಒಂದು ದೊಡ್ಡ ಜವಾಬ್ದಾರಿ ಕನ್ನಡ ಚಿತ್ರರಂಗಕ್ಕೆ ಅವರು ಕೊಟ್ಟಂಥ ಒಂದು ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಎಷ್ಟು ಪೀಳಿಗೆ ಬಂದ್ರೂ ಕೂಡ ನಾವು ಅದನ್ನು ಟೆಕ್ಸ್ಟ್ ಬುಕ್ ಆಗಿ.
ಈಗ ತಾನೇ ಮಾದೇವ ಮೂವಿ ನೋಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವಿನೋದ್ ಪ್ರಭಾಕರ್ ಸರ್ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ನನಗೆ ಒಂಥರ ಏನಂತಾರೆ, ನಟ ಭಯಂಕರವಾಗಿತ್ತು. ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇವನ್ ಆ್ಯಕ್ಟ್ರೆಸ್ ಸೋನಲ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶ್ರುತಿ ಅಮ್ಮನಂತೂ ನೋಡೋಕ್ಕೆ.
ಈಗಷ್ಟೇ ಒಂದು ಅತ್ಯುತ್ತಮವಾದ ಅತ್ಯುತ್ತಮವಾದ ಸಿನಿಮಾ ಮಾದೇವ ನೋಡಿದ್ವಿ. ಈ ಒಂದು ಸಿನಿಮಾ ತುಂಬಾನೇ ತುಂಬಾನೇ ದಿವಸ ಮಾತಾಡಲ್ಪಡುತ್ತೆ, ಚರ್ಚೆ ಆಗುತ್ತೆ. ಕಾರಣ ಹಲವಾರು. ಇದರಲ್ಲಿ ಇರ್ತಕ್ಕಂಥ ಕಥೆ ಆಗಲಿ, ಆ ಕಥೆಯನ್ನ ಪೋಷಿಸಿರೋ ಆರ್ಟಿಸ್ಟ್ ಆಗಲಿ, ಅಂಡ್ ಆ ಒಂದು ಮ್ಯೂಸಿಕ್ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, basically the way the story is told and ಅದನ್ನ ಪುಲ್ ಟೈಗರ್ ಸೂಪರ್. ನಮಗೆ ವಿಕ್ರಮ್ ಅವರ ಪರ್ಫಾರ್ಮೆನ್ಸ್ ನೆನಪಾಯ್ತು. ಅಷ್ಟು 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 ಡೆಡಿಕೇಟ್ ಮಾಡಿದ್ದಾರೆ. ಅದ್ಭುತವಾದ ಕಲಾವಿದೆ ಅನ್ನೋದು ಗೊತ್ತಿತ್ತು, ಎಲ್ರಿಗೂ ಗೊತ್ತು. ಆದ್ರೆ ಇದರಲ್ಲಿ ನಿಮಗೆ ಬೇರೆನೇ ಒಂದು ಚೆಹರೆ ಕಾಣುತ್ತೆ. Amazing. Love you, love you so much. And ಏನಾಗುತ್ತೆ, ನಮ್ಮ ಸಿನಿಮಾಗಳಲ್ಲಿ ಈ ಥರದ, ಅಂದ್ರೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಈ ಥರ ಸಿನಿಮಾಗಳು ವಿರಳ. ತಮಿಳಲ್ಲಿ ಮಲಯಾಳಂ ಬಂದಾಗ ನೋಡ್ತೀವಿ, ಇದ್ರ ಬಗ್ಗೆ ಮಾತಾಡ್ತೀವಿ. ಈ ಥರ ಕಂಟೆಂಟ್ ಕಮರ್ಷಿಯಲ್ ಆಗಿ ಎಮೋಷನಲ್ ಕಂಟೆಂಟ್ ನಮ್ಮಲ್ಲಿ ಬರಲ್ಲ ಅಂತ ಮಾತಾಡ್ತೀವಿ. ವಿನಃ ಬಂದಾಗ ನಾವೆಲ್ಲ ನೋಡಿ ನಿಂತು ಜೊತೆ ನಿಂತು ಸಪೋರ್ಟ್ ಮಾಡ್ಬೇಕಾದ್ರೆ ನಮ್ಮೆಲ್ಲರ ಕರ್ತವ್ಯ. ಎಲ್ರಿಗೂ ಖಂಡಿತವಾಗ್ಲೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ನಂಬ್ತೀನಿ. And great work again the whole team, best wishes. ತುಂಬಾ ಒಳ್ಳೆದಾಗಲಿ.
ಹಾಗೆ ನಾಳೆ ಬೆಳಗ್ಗೆ ತುಂಬ ಒಳ್ಳೆ ಸಿನಿಮಾ ಮಹಾದೇವ. ನಾನು ವೆಯ್ಟ್ ಮಾಡ್ತಿದ್ದೆ. ಸಿನಿಮಾ ಕೆಲವು ಟೈಟ್ಲ್ ತುಂಬ ನೋಡಬೇಕು ಅನ್ಸುತ್ತೆ. ಅದರಲ್ಲಿ ವಿಶೇಷವಾಗಿ ನಾನು ತುಂಬ ಪ್ರೀತಿಯಿಂದ ಹೇಳೋದಾದರೆ ವಿನೋದ್ ಆ್ಯಸ್ it is ಯಾರೇನು ಮಾಡೋಕ್ಕಾಗಲ್ಲ. ಅದೊಂದು ಅವ್ರ ಫಾದರು ಅವರು ವಿನೋದ್ ಒಂದು ಹೊಸ ಪ್ರಯತ್ನ ಆ್ಯಕ್ಟಿಂಗಲ್ಲಿ ಅದು ತುಂಬ ಫುಲ್ಫಿಲ್ ಆಗಿದೆ. ಅದನ್ನು ಬಿಟ್ಟು ಇನ್ನೊಂದು ಕಡೆ ಹೇಳಬೇಕು ಅಂದರೆ ಒಂದು ಮೂರು ಹುಲಿಗಳಿದ್ದಾವೆ ಇದರಲ್ಲಿ. ಇದೊಂದು ಹುಲಿ, ಇದೊಂದು ಹುಲಿ, ಇದೊಂದು ಹುಲಿ. ಹಾಗೆ ಈ ಮೂರು ಹೆಣ್ಣು ಹುಲಿಗಳ ಮಧ್ಯೆ ಇನ್ನೊಂದು ಗಂಡು ಹುಲಿ ಹೋರಾಡಿರೋದು ಒಳ್ಳೆ ಒಂದು very good beautiful talent show ಅಂತಲೂ ಹೇಳ್ಬೋದು. ಆನೆಸ್ಟ್ಲಿ ಕರೆಕ್ಟ್ ತುಂಬ ಮಾಡಿದ್ದಾರೆ.
ತುಂಬ ಇತ್ತು. ಆಫ್ಟರ್ ಲಾಂಗ್ ಟೈಮ್ ಮೇಡಮ್ ಒದಿಯೋದು ಗಿದಿಯೋದು ಖುಷಿ ಆಯಿತು ನನಗೆ. ಎಲ್ಲಿ ಹೋದರೆ ಲೈಕ್ ಇವತ್ತು.
ಫಿಲಮ್ ನಾನು ಈ ಫಿಲಮಲ್ಲಿ I done special appearance, special role ಮಾಡ್ತಿರೋದು ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಸಬ್ಜೆಕ್ಟ್ ಅಷ್ಟೊಂದು ಚೆನ್ನಾಗಿದೆ. ನಿಜವಾಗ್ಲೂ ಹೆಣ್ಣು ಹೆಣ್ಣಿನ ಶಕ್ತಿ ಆಗಿ the hero story. ಈ ಫಿಲಮ್ ಟೋಟಲಿ ಹೇಳಬೇಕು ಅಂದರೆ it's heroine oriented film ಥರನೇ ಅನಿಸ್ತು. ಬಟ್ ಈ ಹೀರೋಯಿನ್ ಓರಿಯೆಂಟೆಡ್ಗೆ ಫುಲ್ ಪವರ್ ಕೊಟ್ಟಿರೋದು, ಫುಲ್ ಶಕ್ತಿ ಕೊಟ್ಟಿರೋದು the hero. Hats off to you know the performance. ಅವ್ರ ಪರ್ಫಾರ್ಮೆನ್ಸು ಆ ಫಿನಿಶಿಂಗಲ್ಲಿ ಆ ತುಂಬ ಕಷ್ಟವಾದ ಪರ್ಫಾರ್ಮೆನ್ಸ್ ಅದು. ಸೈಲೆಂಟಲ್ಲಿ ಆ್ಯಕ್ಟ್ ಮಾಡೋದಿದೆಯಲ್ಲ, it's very difficult. ಡೈಲಾಗಲ್ಲಿ expression ಕೊಟ್ಬಿಡ್ಬೋದು, but ಸೈಲೆಂಟಲ್ಲಿ ಆ್ಯಕ್ಟ್ ಮಾಡೋದು it's very difficult, but done. ಆಮೇಲೆ ಇದರಲ್ಲಿ ಮರಿದೇ ಇರೋ ಅಂಥ ಸೀನ್ಗಳಿದೆ. ಆ್ಯಂಡ್ ಸೆಕೆಂಡ್ ಹಾಫ್
ವಿನೋದ್ ಲವರ್ ಬಾಯ್ ಆಗಿ ಮಾಡಿರೋ ಸಿನಿಮಾಗಳಿದ್ದೀನಿ, ಆ್ಯಕ್ಷನ್ ಆಗಿ ಮಾಡುವಂಥ ಸಿನಿಮಾಗಳು. ಬಟ್ ಈ ಸಿನಿಮಾದಲ್ಲಿ ಎಲ್ಲ ಸಿನಿಮಾನು ಮೀರಿಸುವಂಥ ಒಂದು ಪರ್ಫಾರ್ಮೆನ್ಸ್ ತಿಂದಾಕ್ಬಿಟ್ಟಿದ್ದಾರೆ. ಸೊ ವರ್ಸಟೈಲ್ ಆ್ಯಕ್ಟರ್ ಅನ್ನೋದನ್ನ ಈ ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ಕೊಡ್ತೀನಿ. ಮೋಸ್ಟ್ಲಿ ಈ ಸಿನಿಮಾ ನೋಡಿದ ಮೇಲೆ ಬೇರೆ ಬೇರೆ ಡಿಫ್ರೆಂಟ್ ಆದಂಥ ಪಾತ್ರಗಳು, ಏನೇ ಒಂದು ಪೆನ್ ಹಿಡಿದ್ರು ರೈಟರ್ಸು ಅದಕ್ಕೆ ಒಂದು ಎಕ್ಸ್ಟ್ರಾಡಿನರಿ ಒಂದು ಪೆನ್ನಿಂಗ್ ಆಗಿ ವಿನೋದ್ ನಿಲ್ತಾನೆ ಅನ್ನೋದು ನನ್ನ ಒಂದು ಅಂದಾಜು. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಆ ಥರ ಪರ್ಫಾರ್ಮೆನ್ಸ್ ಮಾಡೋದು ಅಷ್ಟು ಕಷ್ಟ. ಅವಳು ಎಷ್ಟು ಮುದ್ದಾಗಿದ್ದಾಳೆ ಅಷ್ಟೇ ನ್ಯಾಚುರಲ್ ಆಗಿ ಅಷ್ಟು ತುಂಬ ಚೆನ್ನಾಗಿ ಅಭಿನಯ ಮಾಡ್ತಾಳೆ. ಬಟ್ ಈ ಸಿನಿಮಾದಲ್ಲಂತೂ ನೆಕ್ಸ್ಟ್ ಲೆವೆಲಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ, ಅಷ್ಟು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಸ್ಕೋಪ್ ಸಿಕ್ಕಿದೆ. ಒಂದು ಲವರ್ ಲವರ್ ಮಾಡುವಂಥ ಒಂದು ಲವ್ ಮಾಡುವಂಥ ಒಂದು ಹುಡುಗಿ ಆಗಿರ್ಬೋದು ಮತ್ತು ಗೃಹಿಣಿ ಆಗಿರ್ಬೋದು, ತುಂಬ ವರ್ಸಟೈಲ್ ಆಗಿ ಆ, ಇಷ್ಟು ಅದ್ಭುತವಾಗಿ ಅಭಿನಯ ಮಾಡಿದ್ದೆ ಚಿನ್ನ. ಗಾಡ್ ಬ್ಲೆಸ್ you, ಒಳ್ಳೇದಾಗಲಿ. ಇಬ್ಬರದು ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್. It's ಕುತ್ಕೊಂಡು ನೋಡ್ತಾ ಇರೋ ಪರ್ಫಾರ್ಮೆನ್ಸ್ ಬಿಟ್ಟು ಬೇರೆ ಇನ್ನೇನು ಕೇಳಲ್ಲ, ಅಲ್ಲೇ ಇರಬೇಕು ಅನ್ಸುತ್ತೆ. ಯಾಕಂದ್ರೆ ಆ ರೇಂಜಿಗೆ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಎಕ್ಸ್ಟ್ರಾಡಿನರಿ ಆಗಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಕೇಶವ ಸುಂದರ್ ಅವರಿಗೆ ನೋಡ್ತಾ ಇರ್ಬೇಕಾದ್ರೆ ಗೊತ್ತಿಲ್ದ್ರ ವಿಷಲ್ ಬಂದಿದ್ದದು, ಇವ್ರು ಬಂದ್ರು ಅಂತಲ್ಲ, ಗೊತ್ತಿಲ್ದ್ರ ವಿಷಲ್ ಬಂದು entire cinema theatre full whistle ಹೊಡಿತಾ ಇದೆ. ಆ ರೇಂಜ್ ಒಂದು ಗೇಮ್ ಚೇಂಜರ್ ಆಗಿ ಆಕ್ಟ್ ಮಾಡಿದ್ದಾರೆ. ಎಕ್ಸ್ಟ್ರಾಡಿನರಿ. ಮೋಸ್ಟ್ಲಿ ನಿಮಗೆ ಬರುವಂಥ ಪರ್ಫಾರ್ಮೆನ್ಸ್ಗಳು ಇನ್ಮೇಲೆ ಹೀರೋಯಿನ್ನು ಅದು ಇದೆಲ್ಲ ಬೇರೆ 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 ಬಂದೇ ಬರುತ್ತೆ, ಆ ರೀತಿಯಾಗಿ ತಿಂದಾಕ್ಬಿಟ್ಟಿದ್ದಾರೆ. ಇನ್ನೊಂದು ಮಾಲಾಶ್ರೀ ಮೇಡಮ್, ಸೊ ಅವರೊಂದು ಸ್ಕ್ರೀನ್ ಅಪಿಯರೆನ್ಸ್ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ನನ್ನ ಗೆಳೆಯ ಕಿಟ್ಟಿ ಅವನೊಂದು ಸರ್ಪ್ರೈಸಿಂಗ್ ಎಲ್ಲ ಎಲಿಮೆಂಟ್ಸ್ ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಇಟ್ಕೊಂಡು ಅವ್ರನ್ನ ಯಾವ ರೀತಿ ಪೋರ್ಟ್ರೇಟ್ ಮಾಡಬೇಕು ಅದ್ಭುತವಾಗಿ ಪೋರ್ಟ್ರೇಟ್ ಮಾಡಿದ್ದಾರೆ. ಆ್ಯಂಡ್ ಸ್ಪೆಷಲಿ ಹೇಳ್ಬೇಕಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ ಸರ್, ದಯವಿಟ್ಟು ಬನ್ನಿ.
ಸಾಕು ಅನಿಸ್ತಾ ಇರುತ್ತೆ. ಯಾಕಂದ್ರೆ ಹೆಂಗೆಲ್ಲ ಚೆನ್ನಾಗಿದೆ ಅಂತ ಮನಸ್ಸಲ್ಲೇ.
ಬೇಜಾರಾಗ್ತಾರೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಯಾರು ನಿಜ ಹೇಳ್ತಾ ಇದ್ದೀನಿ ಅಂತ. ಬಟ್ ಈ ಸಿನಿಮಾಗೆ ನಾನೇ ಅವಾಗಿಂದ ಕಾಯ್ತಾ ಇದ್ದೀನಿ, ಹೇಳಲೇಬೇಕು ಇದಕ್ಕೆ. ಯಾಕಂದ್ರೆ ಕೆಲವು ರಿವ್ಯೂಗಳನ್ನ ಮನಸಾರ ಅಯ್ಯೋ ತುಂಬಾ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ನಾನು ಹೊಗಳಲೇಬೇಕು, ಚೆನ್ನಾಗಿದೆ ಅಂತ ಹೇಳಲೇಬೇಕು ಅಂತ ಮನಸ್ಸಲ್ಲಿ ಗಟ್ಟಿಗೆ ಅನ್ಸುತ್ತಲ್ಲ, ಆ ಥರದ ಒಂದು ಸಿನಿಮಾ ಮಾದೇವ ಅದ್ಭುತವಾಗಿದೆ. ಅಂಡ್ ನಮ್ಮ ಮರಿ ಟೈಗರ್ ಸಿನಿಮಾ ನಾನು ಟೈಸನ್ ಒಂದು ನೋಡಿದೆ ಥಿಯೇಟ್ರಲ್ಲಿ, ಅದಾದ್ಮೇಲೆ ಯಾವುದೂ ನೋಡಿರಲಿಲ್ಲ. ಬಟ್ ಇದಕ್ಕೆ ನೀನು ಎದೆ ತಟ್ಕೊಂಡು ಹೇಳ್ತೀನಿ, ತಮಿಳು, ಮಲಯಾಳಮು, ತೆಲುಗು ಅವರೆಲ್ಲ ಹುಡ್ಕೊಂಡು ಓಡ್ ಬರ್ತಾರೆ ಇದಕ್ಕೆ. ಸಾರ್ ನಮ್ಮ ಮೂವಿಲ್ ಮಾಡಿ, ನಮ್ಮ ಭಾಷೆಯಲ್ಲಿ ಮಾಡಿ ಅಂತ ಈ ಸಿನಿಮಾ ನೋಡಿದ್ಮೇಲೆ ಅಷ್ಟು ಚೆನ್ನಾಗಿ ಮಾಡ್ಯಾರ ಅವರು. ಇನ್ನು ಕನ್ನಡಕ್ಕೆ ನಿಜವಾದ ದೊಡ್ಡ ಆಸ್ತಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆ ಕನ್ನಡದಲ್ಲಿ ಈ ತರ ಬರ್ತಿಲ್ಲ, ಯಾಕಂದ್ರೆ ಕನ್ನಡದಲ್ಲಿ ಚೆನ್ನಾಗಿ ತೆಗೆ ಬಟ್ ಇಲ್ಲ, ನಿಜ she look so beautiful and ತುಂಬಾ ಚೆನ್ನಾಗಿದೆ ಅಂಡ್ ಅದ್ಭುತವಾದ ನಟನೆ ಅಫ್ಕೋರ್ಸ್. ಅಂಡ್ ಈ ಸಿನಿಮಾದಲ್ಲಿ ಅಫ್ಕೋರ್ಸ್ ವಿನೋದ್ ಅವ್ರು ನಂಗೆ ಎಷ್ಟು ಇಷ್ಟ ಆದ್ರೋ ಬೇಜಾರು ಮಾಡ್ಕೊಬೇಡಿ, ಒಂದು ಮಟ್ಟಕ್ಕೆ ಜಾಸ್ತಿನೇ ಇಷ್ಟ ಆಗಿರೋದು ನಮ್ಮ ಟಾಮ್ ಕ್ರೂಸು. ಬನ್ನಿ, ನಾನು ಇವ್ರನ್ನ ಟಾಮ್ ಕ್ರೂಸ್ ಅಂತಾನೆ ಕರೆಯೋದು. ಆ ಮನುಷ್ಯನಿಗೂ ಅಷ್ಟೇ, ಅದು ಎಷ್ಟು ದಿನ ಆದ್ರೂ ಅದೇನು Mission Impossible one two three thirty forty ಬಂದ್ರು ಆ ಮನುಷ್ಯ ಒಬ್ಬರೇ ಇರ್ತಾರಲ್ಲ, ಆ ಥರ ಇವರು. ಏನ್ರಿ ಇವ್ರದ್ದು ಯಪ್ಪ ದೇವ್ರೆ. ಇಡೀ ಸಿನಿಮಾಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ಸಿನಿಮಾ ಕತೆ. ಇಲ್ಲ ಇಲ್ಲ, ಅದು ಹೇಳಲ್ಲ ಹೇಳಲ್ಲ, ಇವರೆಲ್ಲ ಇದಾರೆ, ಇಲ್ಲ ಕತೆ ಹೇಳ್ಬಿಡ್ತಾ ಇದ್ರು. ಬಟ್ ನಿಜವಾಗ್ಲೂ ಏನ್ ನಟನೆ, ಇಷ್ಟು ದಿನ ನೀವೇನ್ ಅಳಮುಂಜಿ ಅಳಮುಂಜಿ ಶ್ರುತಿ ಅಂತ ಇದ್ರಿ, ನಾವೇ ಶೋದಲ್ಲಿ ಆಡ್ಕೋತಾ ಇದ್ವಿ ಟಿವಿನಲ್ಲಿ, ಬರೀ ಅಳ್ತಾರೆ ಅಳಿಸ್ತಾರೆ ಅಂತ. ಬಟ್ ಶೋ ನಮ್ಮ ಶೋಗಳ ಮುಖಾಂತರ ನಗಿಸ್ತಾರೆ ಅಂತ ಗೊತ್ತಿತ್ತು. ಇದನ್ನ ನೋಡಿದ್ರೆ ಏನು ಅಂತ ಹೇಳಿದ್ರೆ ಸಿನಿಮಾ ರಿವೀಲ್ ಆಗ್ಬಿಡುತ್ತೆ, ಹೇಳಕ್ಕಾಗ್ತಲ್ಲ, ಅಲ್ಲಿ ಕಚ್ಕೋತಾ ಇದೀನಿ. ಬಟ್ ದಯವಿಟ್ಟು ಇವ್ರ ನಟನೆ ನೋಡಿ.
ಫ್ರೇಮ್ಗಳು ಇಲ್ಲಿಟ್ಟವ್ರ, ಅಲ್ಲಿಡ್ಬೇಕು ತಾನೆ.
ಇನ್ಮೇಲೆ ತುಂಬಾ ಜನ ದೊಡ್ಡ ದೊಡ್ಡ ನಟರಿಗೆ ಸ್ವಲ್ಪ ಕುತ್ತಿದೆ, ಯಾಕಂದ್ರೆ ಎಲ್ಲಾ ತರ ಕ್ಯಾರೆಕ್ಟರ್ಗೂ ಇವ್ರನ್ನೇ ಹಾಕತ್ತಾರೆ. ಇನ್ನೊಂದ್ ಸ್ವಲ್ಪ ಹೇಳಿದ್ರೆ ಕತೆ ಗೊತ್ತಾಗ್ಬಿಡುತ್ತೆ, ನಾನು ಹೇಳಲ್ಲ, ಸುಮ್ಮನಿರ್ತೀನಿ. ಬಟ್ ಹ್ಯಾಟ್ಸ್ ಆಫ್ ನಿಜವಾಗ್ಲೂ ನಿಮ್ಮ ನಟನೆಗೆ. ಏನೇ ಹೇಳಿ, ಎಷ್ಟು ಜನ ಹೊಸ ಹೀರೋಯಿನ್ ಬರ್ಲಿ, ಯಾರೇ ಬರ್ಲಿ, ಇವರು ಮಹಾಲಕ್ಷ್ಮಿ ಮೇಡಮ್ ಬಂದಾಗ ಎದ್ದು ಒಂದು ಅಜ್ಜಿ ವಿಸಿಲ್ ಮಾಡೋದು, ಚಾಪಾಳೆ ತೇಟ ಹಿಂಗೆ ಪಾಪ್ಕಾರ್ನ್ ಎಲ್ಲ ಹಿಂಗೆಲ್ಲ ಚೆಲ್ಲಿ ಮಜಾ ಮಾಡ್ಬಿಡ ಅನ್ಸುತ್ತೆ. ಅಂತ ಒಂದು ಸ್ಕ್ರೀನ್ ಸ್ಪೇಸ್ ಇದೆ. ಸೊ ಎಂಟೈರ್ ತಂಡಕ್ಕೆ hats off. And producer Keshav sir, ಇಂಥ ಒಂದು ಒಳ್ಳೆ ಸಿನಿಮಾ ಫಸ್ಟ್ ಓಕೆ ಅಂದಿದ್ದೀರಲ್ಲ, ಇಲ್ಲ ಒಂದು ಐಟಮ್ ಸಾಂಗ್ ಬೇಕು, ಒಂದು ಇದು ಬೇಕು, ಅದು ಬೇಕು, ಇಲ್ಲ ನಾನು ಪ್ರೊಡ್ಯೂಸ್ ಮಾಡಲ್ಲ ಅನ್ನೋರೇ ಜಾಸ್ತಿ ಇರ್ಬೋದೇನೋ ಗೊತ್ತಿಲ್ಲ. ಇನ್ ಜಾಸ್ತಿ ಮಾತಾಡಿದ್ರೆ ನನಗೆ ಅವಕಾಶ ಸಿಗಲ್ಲ, ಅದಕ್ಕೆ ಸುಮ್ಮನಿದ್ದೀನಿ. ಬಟ್ ನಿಜವಾಗ್ಲೂ ಇಂಥ ಒಂದು ಒಳ್ಳೆ ಕತೆಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. Hats off. And music director, ನಾನು ಅವಾಗಿಂದ ಇವ್ರನ್ನ ತುಂಬಾ ಹೊಗಳ್ತಾ ಇದ್ದೀನಿ. ಕತೆಗೆ ಎರಡನೇ ಹೀರೋ ಇವರೇ, ಅದ್ಭುತವಾಗಿ.
ಇದ್ದಾರೆ ಅಂತ ಗೊತ್ತಾಗುತ್ತೆ ಅವ್ರ ಮಾತುಗಳಲ್ಲೇನೆ. ಹೇಳದೇ ಇರುವಂತ ಒಂದು ವಿಷಯ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿನೋದ್ ಸರ್, ನಿಮ್ಮ ಆಕ್ಟಿಂಗ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸ್ಪೆಷಲ್ ಎಫೆಕ್ಟ್ ನಿಮ್ಮ ಒಂದು ಆಕ್ಟಿಂಗ್ಗೆ ಆಡ್ ಆನ್ ಆಗಿರೋದು. I feel that his makeup man has done a very good job. ಅವ್ರನ್ನ ಒಂದು ಡಿಫ್ರೆಂಟ್, ಕಂಪ್ಲೀಟ್ ಆಗಿ ಒಂದು ಡಿಫ್ರೆಂಟ್ ಲುಕ್ ಅನ್ನ ತಂದ್ಕೊಟ್ಟಿದ್ದಾರೆ. ಅಂಡ್ ಅದರಿಂದ ಹೆಚ್ಚು ನಿಮ್ಮ ಒಂದು ಆಕ್ಟಿಂಗ್ಗೆ ಏನಂತಾರೆ, ಜಾಸ್ತಿ ಒಂದು ಆ ಎಕ್ಸ್ಪ್ರೆಷನ್ ನಮಗೆಲ್ರಿಗೂ ರೀಚ್ ಆಗಿದೆ ಅಂತ ಅನ್ಸುತ್ತೆ. And Sonal, you have done a very good job. Acting normal ಆಗಿ ನೀವು ತುಂಬಾ ಚೆನ್ನಾಗಿ ಮಾಡ್ತೀರಿ. ಬಟ್ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ಮದುವೆ ಆದ್ಮೇಲೆ ಎಲ್ಲರೂ ಮನೆ ಅದು ಇದು ಅಂತ ನೋಡ್ಕೊಂಡು ಸೈಲೆಂಟ್ ಆಗ್ಬಿಡ್ತಾರೆ ಅಂತ. You being an inspiration to all the newly married women, so that ನಾವು ಇನ್ನೂ ಆ, ಬಂದು ನಾವು ಕೆಲಸಗಳನ್ನ ಮಾಡ್ತೀವಿ, ನಾವು ಸಿನಿಮಾಗಳಿಗೆ ಜಾಸ್ತಿ ಆದ್ಯತೆಯನ್ನು ಕೊಡ್ತೀವಿ ಅಂತ ನೀವು ನಮ್ಗೆಲ್ರಿಗೂ ತೋರಿಸ್ಕೊಡ್ತಾ ಇದ್ದೀರಾ. And of course ma'am.
Twist and turn ಇರುತ್ತೆ, ಅದನ್ನ ನೋಡೋಕ್ಕೆ ಮಜವಾಗಿರುತ್ತೆ. ಪ್ರತಿಯೊಂದು ಮೊಮೆಂಟಲ್ಲೂ ನಮಗೆ ವಿಸಿಲ್ ಹೊಡಿಬೇಕು ಅನ್ಸ್ತಾ ಇರುತ್ತೆ, ಚಪ್ಪಾಳೆ ತಟ್ಟಬೇಕು ಅನ್ಸ್ತಾ ಇರುತ್ತೆ.
ಎಷ್ಟೋ ಆ, ದಿನಗಳ ನಂತರ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಮಾಸ್ ಆ್ಯಂಡ್ ಕ್ಲಾಸ್ ಸಿನಿಮಾ ನಮ್ಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಆ್ಯಂಡ್ ಸ್ವಪ್ನ ಸುಂದರಿ ಸೋನಲ್ ಅವರು ಹಾಗೂ ವಿನೋದ್ ಅವರು ಪಾತ್ರದಲ್ಲಿ ತಲ್ಲೀನರಾಗಿ ಇಡೀ ಕಥೆನ ತುಂಬ ಚೆನ್ನಾಗಿ ಆ, ನಿಷ್ಠೆಯಿಂದ ಮುಂದಕ್ಕೆ ತಗೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಮ್ಯೂಸಿಕ್ ಆಗಿರಲಿ, ಇಟ್ಸ್ ಒಂದು ನೆಕ್ಸ್ಟ್ ಲೆವೆಲ್ಗೆ ಎಲಿವೇಟ್ ಮಾಡುತ್ತೆ ಸಿನಿಮಾನ. ಪ್ರತಿಯೊಂದು ಫ್ರೇಮು ಅಷ್ಟೇ ನಮಗೆ ಒಂಥರ.
ನನ್ಗೆ ಏನು ಅನ್ನಿಸ್ತು ಅನ್ನೋದು ನಿಮ್ಮೆಲ್ಲರ ರಿಯಾಕ್ಷನ್ಸ್ಗೆ ನಾನು ವೇಟ್ ಮಾಡ್ತಾ ಇದ್ದೀನಿ. ನನ್ನ ರಿಯಾಕ್ಷನ್ ಇದ್ದಿದ್ದು ನಾನು ಸ್ಕ್ರಿಪ್ಟ್ ನೋಡಿದಾಗ. ಸ್ಕ್ರಿಪ್ಟ್ ನೋಡಿದಾಗ ಎಲ್ಲರೂ ಹೇಳ್ತಾರಲ್ವ ಕಲಾವಿದರು, ನನಗೆ ಮಾಡೋಕ್ಕೆ ತುಂಬ ಭಯ ಇತ್ತು, ಈ ಥರದ್ದೊಂದು ಪಾತ್ರಗಳನ್ನ ನಾನು ಹೇಗೆ ಒಪ್ಕೊಳ್ಳೋದು, ಇಷ್ಟು ವರ್ಷ ರನ್ನಿಂಗ್ ಮಾಡಿರೋದು ಒಂದು ಥರದ ಪಾತ್ರ, ಈ ಇವಾಗ ಈ ಥರದ್ದು ಒಪ್ಕೋಬೋದಾ ಅಂತ. ನನಗೆ ಆ ಥರದ್ದಿಲ್ಲ. ನಾನು ಈ ಥರದ ಪಾತ್ರಗಳ ನಿರೀಕ್ಷೆ ಇತ್ತು. ಯಾಕಂದರೆ ಹೀರೋಯಿನ್ ಆಗಿ ಎಲ್ಲ ಅಷ್ಟು ಸಿನಿಮಾಗಳು ಮಾಡಿದ್ಮೇಲೆ ಒಂದಿಷ್ಟು ವಿಭಿನ್ನವಾದ ಪಾತ್ರಗಳು ಮಾಡಿದಾಗ ಮಾತ್ರ ನಾವು ಕಲಾವಿದರು ಅಂತ ಅನ್ಸ್ಕೊಳಕ್ ಸಾಧ್ಯ. ಅಥವಾ ಕಲಾವಿದರು ಇದನ್ನು ಚೆನ್ನಾಗಿ ಮಾಡಿದ್ದಾರೆ, ಆದ್ರೂ ಆ ಚಾಲೆಂಜನ್ನು ತಗೋತಾರೆ ಅಂತ ಅಂದ್ಕೊಳ್ತಾರಲ್ಲ. ಸೊ ಆ ರೀತಿ ಈ ಪಾತ್ರದ ಚಾಲೆಂಜ್ನ ತಗೋಬೇಕು ಅಂತ ನಾನು ಮೊದಲೇ ಅನ್ಕೊಂಡಿದ್ದೆ. ಹಾಗಾಗಿ.
ಬಂದಿರೋ ಎಲ್ಲ ಸೆಲೆಬ್ರಿಟೀಸ್ಗೆ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ, and also to the media people. ನಿಮ್ಮ ಸಿನಿಮಾ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮ್ಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಈ ಸಿನಿಮಾದ ಬಗ್ಗೆ ಹೇಳಿ.
ಮೈಕ್ ಇಡ್ರಿ, ಮೈಕ್ ತಂದಿಲ್ಲ. ಹಾಂ, ಬೇರೆ ಇಟ್ಕೋಬೇಕು ತಾನೆ.
ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಹೇಳಿ.
ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಅದಾದಮೇಲೆ ಬಂದಿರತಕ್ಕಂಥ ನನ್ನ ಸ್ನೇಹಿತರು, ಹಾಗೆ ಸೆಲೆಬ್ರಿಟೀಸು ಎಷ್ಟು ಜನ ಬಂದರು ಎಲ್ರಿಗೂ, ಕೆಲವ್ರನ್ನ ಹೋಗಿ ಕರೆದ್ವಿ, ಬರ್ತೀನಿ ಅಂದರು, ಕೆಲವ್ರು ಇನ್ನೂ ಬರೋಕ್ಕಿದ್ದಾರೆ.
ಹೇಳ್ತೀನಿ, ಫೋನ್ ಮಾಡ್ತೀನಿ ಆಮೇಲೆ. ಇನ್ನೂ ಇದೆ ಇಲ್ಲಿ, ಇನ್ನೂ ಇಲ್ಲೇ ಇದ್ದೀನಿ, ಆಮೇಲೆ ಮಾಡ್ತೀನಿ. ಹ್ಞೂ, ಇಲ್ಲ. ಹ್ಞೂ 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 ಹಾಂ.
ಅಂದರೆ ಸಿನಿಮಾ ನೋಡಿ ಅವ್ರಿಗೆ ಬಿಡುವು ಇಲ್ಲ, ನಮಗೆ ಶೂಟಿಂಗಲ್ಲಿದ್ದೀನಿ ಏನೋ ಒಂದು. ಬಟ್ ಎಲ್ಲರೂ ಹೇಳಿದ್ದು ಒಂದೇ, ನಾವು ರಿವ್ಯೂ ಕೇಳಿದ್ವಿ, ಇದೆಲ್ಲ ತಗೊಂಡಿಲ್ಲ, ಸಿನಿಮಾ ತುಂಬ ಚೆನ್ನಾಗಾಗುತ್ತೆ ಅಂದರು. ಆ್ಯಂಡ್ ಈಗಾಗಲೇ ಎಲ್ಲರೂ ನಮ್ಮೆಲ್ಲರೂ ಪಾತ್ರ ಪಾತ್ರದ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಸೊ ಫಸ್ಟು ಅವ್ರಿಗೆಲ್ರಿಗೂ thanks ಹೇಳ್ತಾ, ಆ, ಇನ್ನೊಂದು ವಿಷಯ ಅದೇ ಸೇಮ್ ಈಗ ಶ್ರುತಿಯಮ್ಮ ಹೇಳಿದ್ರು ಆಗ್ಲೇ, ನಾನು ಶ್ರುತಿಯಮ್ಮ ಸೊನಾಲ್ ಅವರು ಒಂದು ಗ್ರೂಪ್ ಮಾಡಿಕೊಂಡು ಎಲ್ಲರನ್ನು ಕರಿಬೇಕು ಅಂತ ಹೇಳಿ. ಶ್ರುತಿಯಮ್ಮ ನಿಜ ಹೇಳ್ತೀನಿ, ಇವ್ರು ಕಾಲ್ ಮಾಡ್ದ, ಅವ್ರು ಕಾಲ್ ಮಾಡ್ದ, ಯಾಕಂದ್ರೆ ಒಳ್ಳೆ ಸಿನಿಮಾ ಇದು, ಇದು ಒಳ್ಳೆ ಸಿನಿಮಾ, ಕಂಟೆಂಟ್ ರೀಚ್ ಆಗಬೇಕು ಅಂದ್ಕೊಂಡು ಅಷ್ಟು ಅವ್ರು ಕಾಳಜಿ ತಗೊಂಡು.